ಇದು 120ರಿಂದ 130 ಕೆಜಿವರೆಗೂ ತೂಗುತ್ತದೆ. ಈಗ 90 ಕೆಜಿ ಇದೆ ಇದು. ಸ್ಯಾನಿನ್ ಸ್ವಿಟ್ಜರ್ಲ್ಯಾಂಡ್ ಮತ್ತೆ ಬೋಯರ್ ದಕ್ಷಿಣ ಆಫ್ರಿಕಾ ತಳಿ ಸಂಕೀರ್ಣದಿಂದ ನಮ್ಮ ಬಳಿಯೇ ಹುಟ್ಟಿದ ಮರಿ ಇದು. ಅದರ ಕೊಂಬುಗಳನ್ನು ನೋಡಿದರೆ ನಿಮಗೆ ತಿಳಿಯುತ್ತೆ ಅದು ಕಾಳಗಕ್ಕಾಗಿ ಉಪಯೋಗಿಸುವಂಥ ತಳಿ ಅಂತ. ಸ್ಯಾನಿನ್ ತಳಿಯನ್ನು ಕಾಳಗಕ್ಕಾಗಿ ಬಾಂಬೆಯಿಂದ 3.5 ಲಕ್ಷಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಈ ತಳಿಗೆ ಈಗ ಬಹು ಬೇಡಿಕೆ ಇದೆ. ಇದರ ಬೆಲೆ ನಾವು 2.5 ಲಕ್ಷದವರೆಗೂ ನಾವು ಮಾಡ್ತಾ ಇದ್ದೇವೆ. ಇದರ ಮರಿಗಳನ್ನ 50,000, 60,000ವರೆಗೂ 3 ತಿಂಗಳ ಮರಿಗಳನ್ನ ಕೊಡ್ತಾ ಇದ್ದೇವೆ. ಇದರಿಂದ ಹುಟ್ಟುವ ಮರಿಗಳು ಸದೃಢವಾಗಿ 15ರಿಂದ 20 ಕೆಜಿ 3 ತಿಂಗಳಲ್ಲಿ ಬರ್ತವೆ. ಹುಟ್ಟಿದ ಮರಿಗಳ ಮಾಂಸ ಬಹಳ ಉತ್ಕೃಷ್ಟವಾಗಿರುತ್ತದೆ. ದಕ್ಷಿಣ ಆಫ್ರಿಕಾದ ಡಾರ್ಪರ್ ತಳಿಯನ್ನು 5 ವರ್ಷದಿಂದ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಈ ಡಾರ್ಪರ್ನಿಂದ 4 ದೇಸಿ ತಳಿಗಳಿಗೆ ಸಂಕೀರ್ಣ ಮಾಡಿ ಅದರ ಮರಿಗಳನ್ನ ರೈತರಿಗೆ ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಬಂಡೂರು, ಎರಡನೇದು ಎಳಗ, ಮೂರನೇದು ರ್ಯಾಂಬುಲೆಟ್ ಮತ್ತೆ ಡಾರ್ಪರ್. ಇದು ಡಾರ್ಪರ್ ವೈಟ್ ಹೆಡ್, ಇದು 90 ಕೆಜಿ ತೂಗುತ್ತೆ. ಇದು ಡಾರ್ಪರ್ ಬ್ಲ್ಯಾಕ್ ಹೆಡ್, 18 ದಿನದ ಮರಿ, 5 ಕೆಜಿ ತೂಗುತ್ತೆ ಸರ್ ಇದು. ನಮಸ್ಕಾರ, ನನ್ನ ಹೆಸರು ಅನಿಲ್ ಕುಮಾರ್ ಅಂತ, BRS farm, S Gollahalli, Kolala ಹೋಬಳಿ, ತುಮಕೂರು ಡಿಸ್ಟಿಕ್ಕಿಂದ. ಸ್ಯಾನಿನ್ ಸ್ವಿಟ್ಜರ್ಲ್ಯಾಂಡ್ ಮತ್ತೆ ಬೋಯರ್ ದಕ್ಷಿಣ ಆಫ್ರಿಕಾ ತಳಿ ಸಂಕೀರ್ಣದಿಂದ ನಮ್ಮ ಬಳಿಯೇ ಹುಟ್ಟಿದ ಮರಿ ಇದು. ಇದು 120ರಿಂದ 130 ಕೆಜಿವರೆಗೂ ತೂಗುತ್ತದೆ. ಈಗ 90 ಕೆಜಿ ಇದೆ ಇದು. ಇದರ ಗುಣ ಲಕ್ಷಣ ಕೂಡ ನಮ್ಮ ಡಾರ್ಪರ್ ಹಾಗೆ ಸಾಮಾನ್ಯವಾಗಿ ತುಂಬ ಒಳ್ಳೆಯದು. ಸ್ಯಾನಿನನ್ನು ಕಾಳಗಕ್ಕೆ ಉಪಯೋಗಿಸ್ತಾರೆ ಬೇಸಿಕ್ ಆಗಿ. ಇದನ್ನು ನಾವು ಈಗ ಬೋಯರ್ ತಳಿಗಳಿಗೆ, ದಕ್ಷಿಣ ಆಫ್ರಿಕಾದ ಬೋಯರ್ ತಳಿಗಳಿಗೆ ಸಂಕೀರ್ಣ ಮಾಡಿ ಅದರ ಮರಿಗಳನ್ನ ನಾವು ವಿತರಿಸ್ತಾ ಇದ್ದೀವಿ ರೈತರಿಗೆ. ಈ ಮೇಕೆಯು ಬಹಳ ಸ್ಫುರದ್ರೂಪಿಯಾಗಿದ್ದು ಅದರ ಕೊಂಬುಗಳನ್ನು ನೋಡಿದರೆ ನಿಮಗೆ ತಿಳಿಯುತ್ತೆ ಅದು ಕಾಳಗಕ್ಕಾಗಿ ಉಪಯೋಗಿಸುವಂಥ ತಳಿ ಅಂತ. ಮೇಜರ್ಲಿ ನಮ್ಮ ಭಾರತದ ಮಹಾರಾಷ್ಟ್ರ ಭಾಗಗಳಲ್ಲಿ ಕಾಳಗಕ್ಕಾಗಿ ಈ ತಳಿಯನ್ನು ತುಂಬ, ನಮ್ಮ ಬಳಿ ಇದ್ದ ಒಂದು ಗಂಡನ್ನು ನಾವು 3.5 ಲಕ್ಷಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಸ್ಯಾನಿನ್ ತಳಿಯನ್ನು ಕಾಳಗಕ್ಕಾಗಿ ಬಾಂಬೆಯಿಂದ 3.5 ಲಕ್ಷಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಮೇವಿನ ಪದ್ಧತಿಯನ್ನು ಸ್ವಲ್ಪ ಬದಲಾವಣೆ ಮಾಡಿ ದಿನದಲ್ಲಿ 4 ಬಾರಿ ಒಳ್ಳೆಯ ಆಹಾರ ಪದ್ಧತಿ, ಅದಕ್ಕಾಗಿ ಅಗಸೆ, ಹಸಿ ಮೇವನ್ನು 2 ಬಾರಿ, ಸೈಲೇಜನ್ನು ಮತ್ತು ಹೊರಗಡೆ ಮೇಲು ಕೂಡ ನಾವು ಇದಕ್ಕೆ ಬಿಡ್ತೇವೆ. ಅದಕ್ಕೋಸ್ಕರ ನಾವು ಮರಗಳನ್ನು ಹಾಕಿದ್ದೇವೆ. ಮೇಲೆ ನಿಂತು ಮೇಲು ಅದಕ್ಕಾಗಿ ನಾವು ತಯಾರು ಮಾಡಿದ ಒಂದು ಜಾಗ ಇದೆ. ಇದರ ಆಹಾರ ಪದ್ಧತಿ ಸ್ವಲ್ಪ ಬದಲಾವಣೆ ಇರುತ್ತದೆ. ಆದ್ದರಿಂದ ಇದು ಯಾವಾಗಲೂ ತುಂಬ ಲಕ್ಷಣವಾಗಿ ಕಾಣುತ್ತದೆ ಇದು. ಈ ತಳಿಗೆ ಈಗ ಬಹು ಬೇಡಿಕೆ ಇದೆ. ಇದರ ಬೆಲೆ ನಾವು 2.5 ಲಕ್ಷದವರೆಗೂ ನಾವು ಮಾಡ್ತಾ ಇದ್ದೇವೆ.
ಮರಿಗಳು, ಇದರ ಮರಿಗಳನ್ನ 50,000, 60,000ವರೆಗೂ 3 ತಿಂಗಳ ಮರಿಗಳನ್ನ ಕೊಡ್ತಾ ಇದ್ದೇವೆ. ಇದರಿಂದ ಸಂಕೀರ್ಣವಾಗಿ ಹುಟ್ಟಿದ ಮರಿಗಳನ್ನ 50ರಿಂದ 60 ಸಾವಿರದವರೆಗೂ ಕೊಡ್ತಾ ಇದ್ದೇವೆ. ಇದರ ಬೇಡಿಕೆ ಬಹಳ ಉತ್ತಮವಾಗಿದೆ. ಈಗ ಕ್ರಾಸಿಂಗ್ಗೆ ಬಹಳ ಫೇಮಸ್ಸು. ಇದರಿಂದ ಹುಟ್ಟುವ ಮರಿಗಳು ಸದೃಢವಾಗಿ 15ರಿಂದ 20 ಕೆಜಿ 3 ತಿಂಗಳಲ್ಲಿ ಬರ್ತವೆ. ಮತ್ತು ನೋಡಲು ಬಹಳ ಸ್ಫುರದ್ರೂಪಿಯಾಗಿರ್ತವೆ, ತುಂಬ ನೋಡಲಿಕ್ಕೆ ತುಂಬ ಚಂದವಾಗಿರ್ತವೆ. ಇದರಿಂದ ಹುಟ್ಟಿದ ಮರಿಗಳ ಮಾಂಸ ಬಹಳ ಉತ್ಕೃಷ್ಟವಾಗಿರುತ್ತದೆ. ಯಾವುದೇ ನಾಟಿ ಆಗಲಿ, ಯಾವುದಕ್ಕೆ ಸಂಕೀರ್ಣಗೊಳಿಸಿ ಬರುವ ಮರಿಗಳು ಉತ್ತಮವಾಗಿದ್ದು ಅದರ ಮಾಂಸ ಬಹಳ ಉತ್ಕೃಷ್ಟವಾಗಿರುತ್ತದೆ ಸರ್. ದಕ್ಷಿಣ ಆಫ್ರಿಕಾದ ಡಾರ್ಪರ್ ತಳಿಯನ್ನು 5 ವರ್ಷದಿಂದ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಇದು ಸಾಕಾಣಿಕೆ ಮಾಡುವ ಉದ್ದೇಶ ರೈತರಿಗೆ ಲಾಭದಾಯಕವಾಗಬೇಕು. ರೈತರಿಗೆ ಹೇಗೆ ಲಾಭದಾಯಕವಾಗುತ್ತೆ ಅಂದರೆ, ದೇಸಿ ತಳಿಯಿಂದ ದೇಸಿ ತಳಿಗೆ ಸಂಕೀರ್ಣ ಮಾಡಿದಾಗ ಹುಟ್ಟು ಮರಿಗಳು 8 ಕೆಜಿ ಬರುತ್ತೆ 3 ತಿಂಗಳಿಗೆ. ಅದೇ ಡಾರ್ಪರಿಂದ ಯಾವುದೇ ದೇಸಿ ತಳಿಗಳಿಗೆ ಸಂಕೀರ್ಣ ಮಾಡಿದಾಗ 15ರಿಂದ 20 ಕೆಜಿ ಬರುತ್ತೆ. ಸೊ ಇದು ಮುಖ್ಯವಾದ ಉದ್ದೇಶ ರೈತರಿಗೆ. ಎರಡನೇದಾಗಿ ಇದರ ಬೆಳವಣಿಗೆ ಅತಿ ಶೀಘ್ರವಾಗಿ ಬೆಳವಣಿಗೆ ಆಗೋದ್ರಿಂದ ಮಾಂಸೋತ್ಪಾದನೆಗೆ ಇದು ತುಂಬ ಒಳ್ಳೆಯ ತಳಿ. ಇದನ್ನು ಬಳಸಿಕೊಂಡು ದೇಸಿ ತಳಿಗಳಿಗೆ ಸಂಕೀರ್ಣಗೊಳಿಸಿ ರೈತರು ಒಳ್ಳೆಯ ಲಾಭದಾಯಕವಾಗಿ ಮಾಡ್ಕೊಬೋದು. ಮೂರನೇದು, ಇದಕ್ಕೆ ರೋಗ ನಿರೋಧಕ ಶಕ್ತಿ ತುಂಬ ಜಾಸ್ತಿ ಇರೋದ್ರಿಂದ ರೋಗ ರುಜಿನಗಳು ಬರೋದಿಲ್ಲ. ಮತ್ತು ಯಾವುದೇ ವೈದ್ಯಕೀಯವಾಗಿ ಇದಕ್ಕೆ ಹಣ ವ್ಯಯ ಮಾಡುವ ನೆಸಸರಿ ಇಲ್ಲ ಸರ್. ಮತ್ತು ಇನ್ನು 5% 5 ಭಾಗದಲ್ಲಿ ವರ್ಷದಲ್ಲಿ 4 ಲಸಿಕೆಗಳು ಹಾಕೋದ್ರಿಂದ ಯಾವುದೇ ರೋಗಗಳನ್ನು ಇದರಿಂದ ತಡೆಗಟ್ಟಬಹುದು. ಈ ಡಾರ್ಪರ್ನಿಂದ 4 ದೇಸಿ ತಳಿಗಳಿಗೆ ಸಂಕೀರ್ಣ ಮಾಡಿ ಅದರ ಮರಿಗಳನ್ನ ರೈತರಿಗೆ ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಬಂಡೂರು, ಎರಡನೇದು ಎಳಗ, ಮೂರನೇದು ರ್ಯಾಂಬುಲೆಟ್ ಮತ್ತು ಡಾರ್ಪರ್. ಡಾರ್ಪರಿಂದ ಡಾರ್ಪರ್ ಮಾಡಿದ ಮರಿಗಳು ಸ್ವಲ್ಪ ಜಾಸ್ತಿ ಬೆಲೆಯದ್ದಾಗಿದ್ದು, ಇನ್ನು 3 ತಳಿಗಳ ಬೆಲೆ ನಾವು ರೈತರಿಗೆ 30,000 ಒಂದು ಯೂನಿಟ್ಗೆ, 20 ಕೆಜಿ ಇರೋ ಮರಿಗಳನ್ನ 30,000 ಕೊಡ್ತಾ ಇದ್ದೀವಿ. ಅದೇ ಹೆಣ್ಣನ್ನು 40,000 ಕೊಡ್ತಾ ಇದ್ದೀವಿ, 20 ಕೆಜಿ ಇರೋ ಹೆಣ್ಣನ್ನು. ಮತ್ತು ಇದು ನಮ್ಮ ಡಾರ್ಪರ್ದ ಹೇಗೆ ತಳಿ ಬಂತು, 1950ರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಡಾರ್ಸೆಟ್ ಮತ್ತು ಇಂಗ್ಲೆಂಡ್ನ ಬ್ಲ್ಯಾಕ್ ಪರ್ಷಿಯನ್ ಎರಡೂ ತಳಿಗಳನ್ನ ಸಂಕೀರ್ಣದಿಂದ ಈ ಡಾರ್ಪರ್ ಬಂದಿದ್ದು. ಸೊ ನಾವು ಒಂದು 3 ವರ್ಷದಿಂದ ಇದನ್ನು ಕ್ರಮೇಣವಾಗಿ ಮಾಡ್ತಾ 250 ಗಂಡುಗಳನ್ನ ನಾನು ರೈತರಿಗೆ ಕೊಟ್ಟಿದ್ದೀನಿ. ಎಲ್ಲರಿಗೂ ಭಾಳ ಫಲದಾಯಕವಾಗಿದೆ. ಮತ್ತು ಪ್ರತಿ ಗಂಡು 80 ಕೆ ಜಿವರೆಗೂ, ಒಂದು ವರ್ಷದಿಂದ 80 ಕೆ ಜಿವರೆಗೂ ಬಂದಿದೆ ಸರ್. ಸೊ ಇದನ್ನು ಸದುಪಯೋಗ ಪಡಿಸ್ಕೊಂಡು ಯಾರು ಹೆಣ್ಣು ಕುರಿಗಳನ್ನ ಸಾಕ್ತಾ ಇದ್ದಾರೆ ಅದನ್ನು ಸಂಕೀರ್ಣಗೊಳಿಸಿ ಉತ್ತಮ ಲಾಭದಾಯಕವಾಗಿ ಮಾಡಿಕೊಳ್ಬೇಕು ಅಂತ ನಾನು ಹೇಳ್ತೇನೆ. ಇದರ ಮೇವಿನ ಬಗ್ಗೆ ತಿಳಿಸ್ಕೊಡ್ಬೇಕಂದ್ರೆ, ಎಲ್ಲ ಸಾಮಾನ್ಯ ಕುರಿಗಳಿಗೆ ಏನು ನಾವು ಮೇವು ಕೊಡ್ತೀವಿ, ನಾವು ಇದನ್ನು ಸ್ಟಾಲ್ ಫೆಡ್ ಕೊಟ್ಟಿಗೆ ಪದ್ಧತಿಯಲ್ಲೇ ಸಾಕೋದ್ರಿಂದ ದಿನದಲ್ಲಿ 4 ಬಾರಿ ಮೇವು ಕೊಡಬೇಕು. 4-4 ಗಂಟೆ ಮಧ್ಯ ವಿರಾಮ ಕೊಟ್ಟು 4 ಮೇವು ಕೊಡಬೇಕು. ಮೇವುಗಳಲ್ಲಿ ಹಸಿ ಮೇವು, ಹಸಿ ಮೇವಿನಲ್ಲಿ ಬಹುವಾರ್ಷಿಕ ಮೇವು ಮತ್ತು ಜೋಳದ ಕಡ್ಡಿ, ನೇಪಿಯರು ಮತ್ತು ಅಗಸೆ, ನುಗ್ಗೆ. ಒಣಮೇವಿನಲ್ಲಿ ನಮ್ಮ ರಾಗಿ ಕಡ್ಡಿ ಮತ್ತು ಇದು ನಮ್ಮ ಶೇಂಗಾ, ಇದು ಶೇಂಗಾ ಹೊಟ್ಟು ಮತ್ತು ಆ ಥರ. ಮತ್ತು ಮಧ್ಯಾಹ್ನದಲ್ಲಿ ಒಂದು ಕೈ ತಿಂಡಿ ಕೊಡಬೇಕು, ನ್ಯೂಟ್ರಿಷನ್, ಜೋಳ ಯಾವ್ದು ಕಾಳುಗಳು ಅವೈಲೇಬಲ್ ಇರುತ್ತೆ ಆ ವರ್ಷದಲ್ಲಿ ಅದರ ಜೊತೆ ನ್ಯೂಟ್ರಿಷನ್ಗಾಗಿ ಈ ನಮ್ಮ ಉಪ್ಪು ಮತ್ತು ಮಿನರಲ್ ಮಿಕ್ಸರ್, ಖನಿಜಾಂಶ ಇರುವ ಪೌಡ್ರನ್ನು ಮಿಕ್ಸ್ ಮಾಡಿ ಕೊಡಬೇಕು. ರಾತ್ರಿ ಯಾವುದೇ ಸೈಲೇಜನ್ನು ಉಪಯೋಗಿಸ್ಬೋದು. ಸೈಲೇಜ್ ಕೂಡ ಭಾಳ ಉತ್ತಮವಾದ ಮೇವು. ಈಗಿನ ರಸ ಮೇವು ಅಂತ ನಾವೇನು ಹೇಳ್ತೀವಿ, ಅದು ತುಂಬ ಒಳ್ಳೆಯ ಮೇವು ಸರ್. ಈಗ ಈ ತಳಿಗಳ ಬಗ್ಗೆ ನಾವು ತಿಳಿಸ್ಕೊಡ್ಬೇಕಾದ್ರೆ, ಇದು ಡಾರ್ಪರ್ ವೈಟ್ ಹೆಡ್, ಇದು 90 ಕೆಜಿ ತೂಗುತ್ತೆ. ಇದು ಡಾರ್ಪರ್ ಬ್ಲ್ಯಾಕ್ ಹೆಡ್. ಡಾರ್ಪರ್ನಲ್ಲಿ ಎರಡು ವಿಧಾನ, ಒಂದು ಬ್ಲ್ಯಾಕ್ ಹೆಡ್ ಮತ್ತು ವೈಟ್ ಹೆಡ್, ಬಟ್ ಎರಡು ಗುಣಗಳು ಒಂದೇ ಆಗಿರುತ್ತೆ. ಈ ಡಾರ್ಪರ್ ಮರಿ 18 ದಿನದ ಮರಿ 5 ಕೆಜಿ ತೂಗುತ್ತೆ ಸರ್. ಇದು ಅದರ ತಾಯಿ. ಇದು ಡಾರ್ಪರ್ ಹೆಣ್ಣು ಮರಿ, 3 ತಿಂಗಳ ಮರಿ 20 ಕೆಜಿ ತೂಗುತ್ತೆ. ಮತ್ತೆ ಇದರದ್ದು ನೋಡಿ, ಇದರದ್ದು ಈಗ ಇದರದ್ದು ನಾವು ಹೇಳ್ಬೇಕಂದ್ರೆ ತಳಿ ಚೆಕ್ ಮಾಡೋದಕ್ಕೆ ನೋಡಿ ಈ ಥರ ಇದರ ಬೀಜಗಳನ್ನ ಚೆಕ್ ಮಾಡ್ತಾರೆ. ಇದು ಒಳ್ಳೆಯ ಸದೃಢವಾದ ತಳಿ ಅಂತ ನಾವು ಹೇಳ್ಬೋದು. ಇದಕ್ಕೆ ವೈದ್ಯಕೀಯವಾಗಿ ಹೇಳಬೇಕಾದ್ರೆ ಖರ್ಚೇನು ಬರೋದಿಲ್ಲ. ವರ್ಷದಲ್ಲಿ 4 ಲಸಿಕೆಗಳು, ಒಂದು PPR, ಒಂದು HS, ಒಂದು ET ಮತ್ತು ಬ್ಲೂ ಟಂಗ್, ನೀಲಿ ನಾಲಿಗೆ. ಈ 4 ಲಸಿಕೆಗಳನ್ನು ವರ್ಷದಲ್ಲಿ ಸರಿಯಾದ ಸಮಯದಲ್ಲಿ ಹಾಕಿದರೆ ಯಾವುದೇ ಕಾಯಿಲೆಗಳು ಬರೋದಿಲ್ಲ. ಇನ್ನು ಸಣ್ಣ ಪುಟ್ಟ ಯಾವುದು ನಿಮ್ಮ ಜ್ವರ ಮತ್ತು ಭೇದಿ ಅದೆಲ್ಲ ನಿರ್ವಹಣೆ ಸುಲಭವಾಗಿರುತ್ತೆ. ಅದು ಯಾವುದೇ ತೊಂದರೆ ಇಲ್ಲದೆ ನಾವೇ ನಿರ್ವಹಿಸಬಹುದು. ಯಾವುದೇ ಡಾಕ್ಟರ್ಗಳಿಲ್ಲದೆ ನಾವೇ ನಿರ್ವಹಿಸಬಹುದು ಅದನ್ನು. ಈಗಿನ ಡಾರ್ಪರ್ ಸಾಗಾಣಿಕೆ ಪದ್ಧತಿ, ಜನರು ತುಂಬ ಹಣವನ್ನು ವ್ಯಯ ಮಾಡಿ ಅಟ್ಟದ ಪದ್ಧತಿಯಲ್ಲಿ ಸಾಕಬೇಕು ಅಂತ ಎಲ್ಲ ತುಂಬ ಹಣವನ್ನು ವ್ಯಯ ಮಾಡ್ತಾ ಇದ್ದಾರೆ. ಡಾರ್ಪರ್ನೇ ಆಗಲಿ ಯಾವುದೇ ಕುರಿ ಸಾಕಾಣಿಕೆಗಾಗಲಿ ಅಟ್ಟದ ವ್ಯವಸ್ಥೆ ಬೇಕಾಗಿಲ್ಲ. ಅದೇ ಹಣದಿಂದ ಅದಕ್ಕೆ ಹಾಕುವ ಬಂಡವಾಳದಿಂದ ನಾವು ನೇರವಾಗಿ ಮರಿಗಳನ್ನ ಖರೀದಿ ಮಾಡಿ ಅದರಿಂದ ಲಾಭ ಗಳಿಸಬಹುದು. ರೈತರು ಇದನ್ನು ಗಮನದಲ್ಲಿಟ್ಟುಕೊಂಡು ಯಾರೇ ಅದಕ್ಕೆ ಹಾಕುವ ಬಂಡವಾಳದ ಬದಲು ಮರಿಗಳಿಗೆ ಮತ್ತು ಸುಸಜ್ಜಿತವಾದ ಶೆಡ್ಡನ್ನು ರೆಡಿ ಮಾಡ್ಕೊಳೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಡಾರ್ಪರ್ ತಳಿನ ನಾವು ಗಂಡು ಏನು ಕೊಟ್ಟಿರ್ತೀವಿ ಯಾವುದೇ ರೈತರಿಗೆ, ಒಳಗೆ ಇನ್ಬ್ರೀಡಿಂಗ್ ಅದೇ ಟಗರಿನಿಂದ ಮತ್ತೆ ಮತ್ತೆ ಹೆಣ್ಣು ಹುಟ್ಟಿದ ಹೆಣ್ಣುಗಳಿಗೆ ಮಾಡಲು 2 ವರ್ಷಕ್ಕೊಮ್ಮೆ ನಮ್ಮ ಟಗರುಗಳನ್ನ ಬದಲಾಯಿಸಬೇಕು. ಇಲ್ಲದಿದ್ದರೆ ಅದು ಇನ್ಬ್ರೀಡಿಂಗ್ ಆಗಿ ಅಬಾರ್ಷನ್ ಆಗೋದು, ಆ ಥರದ ಚಾನ್ಸಸ್ ಜಾಸ್ತಿ ಇರುತ್ತೆ. 2 ವರ್ಷಕ್ಕೆ 3 ವರ್ಷಕ್ಕೆ ಒಂದ್ಸರಿ ಗಂಡನ್ನು ಬದಲಾಯಿಸುವುದಾಗಲಿ, ಹೊಸ ಗಂಡನ್ನು ಸೇರ್ಪಡೆ ಮಾಡುವುದಾಗಲಿ ಮಾಡೋದ್ರಿಂದ ಯಾವುದೇ ಮರಿಗಳು ಆತಂಕವಿಲ್ಲದೆ ಒಳ್ಳೆಯ ಮರಿಗಳು ಉತ್ಪಾದನೆ ಆಗುತ್ತವೆ. ನಾವು ಈಗ ಹೇಳಿದ ತಳಿಗಳ ಬಗ್ಗೆ ಏನು ನಾವು ಅದರ ಒರಿಜಿನಲ್ ಬ್ರೀಡ್ನ ಬೆಲೆ ಏನು ನಾವು ಹೇಳಿದ್ದೇವೆ, ಜನರು ಅದನ್ನು ಕೇಳಿ ದಿಗ್ಭ್ರಮೆ ಆಗಬಹುದು. ಬಟ್ ಅದರಿಂದ ಆಗುವ ಲಾಭ ಮತ್ತು ಅದರಿಂದ ಬರುವ ಉತ್ಪಾದನೆ ಏನಿದೆ ರೈತರಿಗೆ ಬಹಳ ಉಪಯೋಗಕರವಾಗಿದ್ದು, ಅದರ ಬಗ್ಗೆ ಇನ್ನೂ ಮಾಹಿತಿ ಬೇಕಾದಲ್ಲಿ ನಮ್ಮ ಬಳಿ ಬಂದರೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾವು ಕೊಡ್ತೇವೆ. ನಾವು ಕೃಷಿ ಮೇಳದಲ್ಲಿ ಭಾಗವಹಿಸಲು ಮುಖ್ಯವಾದ ಉದ್ದೇಶ ವ್ಯಾಪಾರಕ್ಕಾಗೆಲ್ಲ, ನಾವು ರೈತರಿಗೆ ಈ ತಳಿಗಳ ಬಗ್ಗೆ ಅರಿವು ಮೂಡಿಸಲು ಮತ್ತು ಅದರ ಬಗ್ಗೆ ಪೂರ್ತಿ ತಿಳುವಳಿಕೆ ನೀಡಲು ಮಾಡಿರುವ ಒಂದು ಸಣ್ಣ ಪ್ರಯತ್ನ. ಬಟ್ ಇದನ್ನು ರೈತರು, ಯುವ ರೈತರು, ಯುವ ಜನರು, ನಮ್ಮ ಈಗಿನ ಯುವ ಜನರು ಅದನ್ನು ಸದುಪಯೋಗ ಪಡಿಸಿಕೊಂಡು ಹೊರಗಡೆ ಹೋಗಿ ಕೆಲಸ ಮಾಡುವ ಬದಲು ಸಣ್ಣದಾಗಿ ಇದನ್ನೇ ಶುರು ಮಾಡಿ ಮನೆಯಲ್ಲೇ ಲಾಭದಾಯಕವಾಗಿ ಮನೆಯಲ್ಲಿ ಭಾಳ ನೆಮ್ಮದಿಯಾಗಿ ಇರಬಹುದು ಅಂತ ನನ್ನ ಅನಿಸಿಕೆ.